ಎಲ್ಲರಿಗೂ Priyatheju Forum ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಹತ್ತು ಸಮಾನಾರ್ಥಕ ಪದಗಳನ್ನು ನೋಡೋಣ ಬನ್ನಿ.
ಬಡಿಯ. ಬಡಿಯ ಪದದ ಸಮಾನಾರ್ಥಕ ಪದ ಸುತ್ತಿಗೆಯಿಂದ ಒಡೆಯುವುದು. ನೆರೆ. ನೆರೆ ಪದದ ಸಮಾನಾರ್ಥಕ ಪದ ಬಿಳಿ ಕೂದಲು. ಹಂಗು. ಹಂಗು ಪದದ ಸಮಾನಾರ್ಥಕ ಪದ ಋಣ. ಒಪ್ಪವಳಿ. ಒಪ್ಪವಳಿ ಪದದ ಸಮಾನಾರ್ಥಕ ಪದ ಅಂದಗೆಡು. ಜೀಯ. ಜೀಯ ಪದದ ಸಮಾನಾರ್ಥಕ ಪದ ಒಡೆಯ. ಶರದಿ. ಶರದಿ ಪದದ ಸಮಾನಾರ್ಥಕ ಪದ ಸಮುದ್ರ. ಕಾಲಾಂತಕ. ಕಾಲಾಂತಕ ಪದದ ಸಮಾನಾರ್ಥಕ ಪದ ಯಮನವೈರಿ ಹಾಗೂ ಶಿವ. ಕೇಡು. ಕೇಡು ಪದದ ಸಮಾನಾರ್ಥಕ ಪದ ನಾಶ. ಪರುಷ. ಪರುಷ ಪದದ ಸಮಾನಾರ್ಥಕ ಪದ ಕ್ಷುದ್ರಲೋಹವನ್ನು ಬಂಗಾರವನ್ನಾಗಿ ಮಾಡುವ ಮಣಿ. ಅವಲೋಹ. ಅವಲೋಹ ಪದದ ಸಮಾನಾರ್ಥಕ ಪದ ಕ್ಷುದ್ರಲೋಹ. Thanks for watching. Please support and subscribe. Keep watch.